ಅಂಕೋಲಾ ಬಸ್ ನಿಲ್ದಾಣದಿಂದ ಸರಿಯಾಗಿ ಬಸ್ ಬಿಡದೆ ವಿದ್ಯಾರ್ಥಿಗಳು ಮತ್ತು ಪ್ರಯಾಣಿಕರು ಇತ್ತೀಚಿನ ದಿನಗಳಲ್ಲಿ ಹೈರಾಣಾಗಿದ್ದು, ಈ ಬಗ್ಗೆ ಬಸ್ ನಿರ್ವಾಹಕ ಮತ್ತು ಚಾಲಕರು ಸಹ ದುರ್ವರ್ತನೆ ತೋರುತ್ತಿರುವುದನ್ನು ಖಂಡಿಸಿ ಸೋಮವಾರ ಬೆಳಿಗ್ಗೆ ಕೆಲ ಹೊತ್ತು ಬಸ್ ತಡೆದು ಸಾಂಕೇತಿಕವಾಗಿ ಪ್ರತಿಭಟಿಸಲಾಯಿತು.
ಮತ್ತೆ ಡ್ರೈವರ್ ಏನಂತಾನೆ, ಕಂಟ್ರೋಲರ್ ತಲೆ ಹಾಳಾಗಿದೆ, ಅವರೆಲ್ಲರೂ ಡ್ಯೂಟಿ ಆಗ್ತಾರಂತ.
ನಾವು ಬೇರೆ ಡಿಪೋಗೆ ಡಿಪೆಂಡ್ ಆಗಿರ್ಬೇಕು ಸರ್. ಕುಮಟಾ, ಭಟ್ಕಳ, ಹೊನ್ನಾವರ ಬಸ್ಸೇ ಬರ್ಬೇಕು.
ಅಲ್ಗೇರಿಗೆ 4 ಜನಕ್ಕೋಸ್ಕರ ಕರ್ಕೊಂಡು ಹೋಗ್ತಾರೆ.
ಈ ಬಸ್ ಅಲ್ಗೇರಿ ಹೋಗುದು.
ಈ ಬಸ್ ಡ್ರೈವರ್ ನಮ್ಮ ಕಂಡಕ್ಟರ್ ನಮ್ಗೆ ನಡ್ಕೊಂಡು ಹೋಗಂತಾನೆ.
ಮುಂಜಾನೆಯ ಸಮಯದಲ್ಲಿ ಕಾರವಾರಕ್ಕೆ ಹೋಗಲು ಬಸ್ ಇಲ್ಲ, ನಮಗೆ ಕೆಲಸಕ್ಕೆ ಹೋಗಲು ತೊಂದರೆಯಾಗುತ್ತದೆ ಎಂದು ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸಿದ್ರೆ, 1 ಗಂಟೆ ತಡವಾಗಿ ಹೋದ್ರೆ ಕಾಲೇಜಿನಲ್ಲಿ ಹಾಜರಿ ಇಲ್ಲದೆ ಕೊನೆಯಲ್ಲಿ ಗೈರು ಹಾಜರಿಯಾಗುತ್ತದೆ. ಪಾಲಕರು ನಮ್ಮ ಮೇಲೆ ನಂಬಿಕೆ ಕಳೆದುಕೊಳ್ಳುವ ಸ್ಥಿತಿ ನಿರ್ಮಾಣವಾಗ್ತಿದೆ. ಇದಕ್ಕೆ ಕೆಎಸ್ಆರ್ಟಿಸಿ ನೇರ ಹೊಣೆ ಎಂದು ವಿದ್ಯಾರ್ಥಿಗಳು ಆರೋಪಿಸಿದ್ರು.
ನಾವು ಬೇರೆ ಡಿಪೋಗೆ ಡಿಪೆಂಡ್ ಆಗಿರ್ಬೇಕು ಸರ್. ಕುಮಟಾ, ಭಟ್ಕಳ, ಹೊನ್ನಾವರ ಬಸ್ಸೇ ಬರ್ಬೇಕು.
ಕೆಲವು ನಿರ್ವಾಹಕರು ಬಸ್ ಪಾಸ್ ಮಾಡಿದ ವಿದ್ಯಾರ್ಥಿಗಳನ್ನ ಕನಿಷ್ಠವಾಗಿ ಕಂಡು ದರ್ಪ ತೋರಿಸ್ತಾರೆ. ಪಾಸಿದ್ದ ವಿದ್ಯಾರ್ಥಿಗಳು ಕೊನೆಯಲ್ಲಿ ಬಸ್ ಹತ್ತಿ ಎನ್ನುತ್ತಾರೆ, ನಂತರ ನಮ್ಮನ್ನ ಬಿಟ್ಟು ತೆರಳುತ್ತಾರೆ. ಪ್ರತಿ ತಿಂಗಳು 1600 ರೂಪಾಯಿ ಹಣ ನೀಡಿ ಪಾಸ್ ಪಡೆದ್ರೂ ಕನಿಷ್ಠವಾಗಿ ನೋಡುವ ವ್ಯವಸ್ಥೆ ಏಕೆ ಎಂದು ವಿದ್ಯಾರ್ಥಿಗಳು ಅಧಿಕಾರಿಗಳನ್ನ ಪ್ರಶ್ನಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ನೀಲೇಶ್ ನಾಯ್ಕ್, ನಮಗೆ ಬಹಳ ತೊಂದರೆಯಾಗುತ್ತಿದ್ದು ದಿನವೂ ಈ ಸಮಸ್ಯೆ ಎದುರಿಸುವಂತಾಗಿದೆ. ಹೀಗೆ ಮುಂದುವರೆದಲ್ಲಿ ಧರಣಿ ನಡೆಸೋದು ಖಚಿತ ಎಂದರು.
7 ಗಂಟೆಯಿಂದ ಬಂದವರು 7:30ಗೆ ಒಂದು ಬಸ್, ಅದು KVS ಮಕ್ಕಳಿಗೆ ಬಿಟ್ಟರೆ ಬಿಟ್ಟಿಲ್ಲ ಇಲ್ಲ.
8-10 ಗಂಟೆ.
8 ಗಂಟೆಗೆ ಒಂದು ಬಸ್, ಅದು ಫುಲ್ ಫುಲ್ ಆಗಿರ್ತದೆ, ಏನಿರುದಿಲ್ಲ. ಅದು ಬಿಟ್ಟರೆ ನಮ್ಗೆ 1.5 ತಿಂಗಳು ನಾವು ಕಾಯ್ಬೇಕು. ಬೇರೆ ಬಸ್ಸಿಗೆ ನಮ್ ಕಾಲಕ್ಕೂ ಜಾಗ ಇರುದಿಲ್ಲ.
ವಾಸ್ಕೋ ಅಂತ ನಿಲ್ಲುದಿಲ್ಲ, ಕಾಲ ಕುಂತಾಗುದಿಲ್ಲ.
ಅದು ಬೇರೆ ಡಿಪೋದ ಗಾಡಿ, ಅಂಕೋಲ ಡಿಪೋದಂತೂ ಒಂದು ಗಾಡಿನೂ ಬಿಡುದಿಲ್ಲ. ಬಿಟ್ರೆ ಈ ಬಸ್ ಹತ್ತಿದ್ದೆ ಅವತ್ತೆ ಅವನೇನಂತಾರೆ, ಅರ್ಜೆಂಟ್ ಇಲ್ಲ ನಡ್ಕೊಂಡು ಹೋಗಂತಾರೆ ಕಂಡಕ್ಟರ್.
ಅಲ್ಗೇರಿ ಬಸ್.
ನಂಗೆ ಅಲ್ಗೇರಿಗೆ 4 ಜನಕ್ಕೋಸ್ಕರ ಕರ್ಕೊಂಡು ಹೋಗ್ತಾರೆ.
ಈ ಬಸ್ ಅಲ್ಗೇರಿ ಹೋಗುದು.
ಈ ಬಸ್ ಡ್ರೈವರ್ ನಮ್ಮ ಕಂಡಕ್ಟರ್ ನಮ್ಗೆ ನಡ್ಕೊಂಡು ಹೋಗಂತಾನೆ. ಮತ್ತೆ ಡ್ರೈವರ್ ಏನಂತಾನೆ, ಕಂಟ್ರೋಲರ್ ತಲೆ ಹಾಳಾಗಿದೆ, ಅವರೆಲ್ಲರೂ ಡ್ಯೂಟಿ ಆಗ್ತಾರಂತಾರೆ. ಅಂದ್ರೆ ಅವ್ರಿಗೆ ಕಿಮ್ಮತ್ತಿಂತ ಕೊಡ್ತಾರೆ ದೊಡ್ಡ ಆಫೀಸರಿಗೆ. ಏನು ಬಿಡುದಿಲ್ಲ, ಬಸ್ ಬಿಡುದಿಲ್ಲ, ಎಂತದಿಲ್ಲ. ದಿನ ಇದೇ ಕಿರಿಕಿರಿ ನಮ್ಗೆ.
ಅವರ್ಸಲ್ಲಿ 2 ಬಸ್ ಜನ ಇರ್ತಾರೆ. ಅವರ್ ಸರ್ 2-3 ಬಸ್.
ನಿಮಿಷ ಲೇಟ್ 9 ಗಂಟೆಗೆ ತಂಬ ಹಾಕ್ಬೇಕಣ್ಣ. ಈಗ ನೋಡಿ ಎಷ್ಟಾಯ್ತು. ಡಿಪೋ ಮ್ಯಾನೇಜರ್ ಹೇಳ್ತಾರಂತೆ 6:15ಗೆ 6:30ಗೆ ಬಸ್ ಬಿಟ್ಟು ಅಷ್ಟೊತ್ತಿಗೆ ನಮ್ಗೆ ಬರೋಕ್ಕಾಗುದಿಲ್ಲ.
6:15 6:30 ಇಲ್ಲಿ ಬಂದು ಬಸ್ ಸ್ಟ್ಯಾಂಡಿಗೆ.
ಈಗ ಅರ್ಗ ಹೋಗೋರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಎಲ್ಲ ಕಾಲೇಜ್ ಮಕ್ಕಳು ಎಲ್ಲರೂ. ಅದಕ್ಕೆ ಎಲ್ಲ ಬಸ್ ಇವತ್ತು ನಿಲ್ಸ್ಕೊಂಡು ಸ್ಟ್ರೈಕ್ ಮಾಡಿದ್ರು.
ಅಂಕೋಲಾದಿಂದ ಹೊರಟ ಬಸ್ಗೆ ಅವರ್ಸಾದಲ್ಲಿ ನಿಲುಗಡೆ ಇಲ್ಲ, ಕೇಳಿದ್ರೆ ಬಸ್ ಫುಲ್ ಇದೆ ಎಂತಾರೆ. ಅವರ್ಸಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪ್ರಯಾಣಿಕರು ಇರ್ತಾರೆ, ಆದ್ರೆ ಅವರ್ಸಾದಲ್ಲಿ ಬಸ್ ನಿಲುಗಡೆ ಇಲ್ಲವೇ ಇಲ್ಲ. ಅಧಿಕಾರಿಗಳನ್ನ ಕೇಳಿದ್ರೆ ನಮ್ಮ ಇಲಾಖೆ ಸಮಸ್ಯೆಯಲ್ಲಿದೆ ಎನ್ನುತ್ತಾರೆ. ಪಾಸ್ ಪಡೆದವರ ಕತೆ ಏನು ಎಂದು ಪತ್ರಿಕೆಯೊಂದಿಗೆ ಅಭಿಪ್ರಾಯ ಹಂಚಿಕೊಂಡ್ರು. ಬಸ್ ನಿಲ್ದಾಣದ ಸಂಚಾರಿ ನಿಯಂತ್ರಕ ಅಶೋಕ್ ನಾಯ್ಕ್ ಮಾತನಾಡಿ, ಬಸ್ ಸಮಸ್ಯೆಯಾಗುತ್ತಿರುವುದು ಸತ್ಯ, ಆದರೆ ದಿನಕ್ಕೆ ಸರಾಸರಿ 6 ಬಸ್ ವಿದ್ಯಾರ್ಥಿಗಳ ಪ್ರವಾಸಕ್ಕೆ ಹೋಗುತ್ತದೆ. ಇನ್ನೊಂದೆಡೆ ಚಾಲಕ ನಿರ್ವಾಹಕರ ಕೊರತೆ ಇದೆ. ಮುಂಜಾನೆಯ ಸಮಯದಲ್ಲಿ ಸಮಸ್ಯೆಯಾಗುತ್ತಿದ್ದು ಬಗೆಹರಿಸುತ್ತೇವೆ ಎಂದರು.
ನಮ್ಮಲ್ಲಿ ಕೆಲವೊಂದು ಚಾಲಕ ನಿರ್ವಾಹಕರ ಕೊರತೆ ಇದೆ. ಈಗಾಗಲೇ 3 ಜನ 4 ಜನ ಟ್ರಾನ್ಸ್ಫರ್, ಭಾಳ ಜನ ಟ್ರಾನ್ಸ್ಫರ್ ಆಗಿದ್ದಾರೆ, ರಿಲೀವ್ ಆಗಿದ್ದಾರೆ. ನಮ್ಗೆ ಹೆಚ್ಚಿನ ನೌಕರರು ಬರಲಿಲ್ಲ. ಈಗಿನ ಇಲಾಖೆಯಲ್ಲಿ ಕೊರತೆ ಇರುವುದರಿಂದ ನಮಗೆ ಸ್ವಲ್ಪ ಕಾರ್ಯಾಚರಣೆ ಅಡೆತಡೆ ಆಗ್ತಾ ಇದೆ. ಅದನ್ನು ಕೆಲವೊಂದು ವಿಷಯಗಳಲ್ಲಿ, ಸಂದರ್ಭಗಳಲ್ಲಿ ನಾವು ಎಲ್ಲವನ್ನು ಬಗೆಹರಿಸಿಕೊಂಡು ಬರ್ತಾ ಇದ್ದೀವಿ. ಇವತ್ತು ಆಕಸ್ಮಿಕವಾಗಿ ಏನೋ ಒಂದೆರಡು ಗಾಡಿ ಬರ್ದಿರೋದ್ರಿಂದ ಮಕ್ಕಳು ಈ ತರ ಮಾಡಿದ್ದಾರೆ. ಅವರಿಗೂ ತೊಂದರೆ ಆಗ್ತಿದೆ ಅನ್ನೋದು ನಮ್ಗೆ ಮನವರಿಕೆ ಇದೆ, ನಮ್ಮ ಸಂಸ್ಥೆಗೂ ಮನವರಿಕೆ ಇದೆ ತಂದಿದ್ದೀವಿ.
ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ, ಅಂಕೋಲಾ ಡಿಪೋದಿಂದ ಒಂದು ಬಸ್ ಬಿಡ್ತಾ ಇಲ್ಲ, ಬೇರೆ ಬಸ್, ಬೇರೆ ಡಿಪೋದ ಬಸ್ಸನ್ನೇ ನಾವು ಅವಲಂಬಿಸಬೇಕಾಗ್ತದೆ ಅಂತಾರೆ. ಇದಕ್ಕೇನಂತೀರಿ?
ಇಲ್ಲ, ಈಗ 6:45 ಒಂದು ಹೋಗ್ತದೆ, 7 ಗಂಟೆ ಒಂದು ಹೋಗ್ತದೆ, 7:30ಗೆ 2 KVS ಗಾಡಿ ಹೋಗ್ತದೆ, 8 ಗಂಟೆ ಹೋಗ್ತದೆ, 8:15 ಒಂದು ಹೋಗ್ತದೆ.
ಈ ರೀತಿ ಮಕ್ಕಳೆಲ್ಲ ಇದಾರಲ್ಲ, ನೌಕರಿ ಮಾಡೋರೆಲ್ಲ, ಏನು ಮಾಡ್ತೀರಿ ಅವರಿಗೆ?
ಈಗ ಅವರು ಕೆಲವೊಂದು ಹೊರ ವಿಭಾಗದಿಂದ ಬರುವ ಬಸ್ಸುಗಳಿಗೆಲ್ಲ ಕೆಲವೊಂದು ಸ್ಟಾಪ್ ಇಲ್ಲ, ಅವ್ರಿಗೆ ಸ್ಟಾಪ್ ಇಲ್ಲ ಅಂತಾರೆ. ಅದನ್ನು ಸ್ಟಾಪ್ ಮಾಡಬೇಕು ನಾವು ಅಧಿಕಾರಿಗಳು ಹೇಳಾಗಿದೆ, ತಿಳಿಸಾಗಿದೆ, ಮಾಡ್ತೀನಿ ಅಂತ ಹೇಳಿದ್ದಾರೆ.
ತಕ್ಷಣ ಸಿಪಿಐ ಅಂಕೋಲಾದ ಘಟಕ ವ್ಯವಸ್ಥಾಪಕರನ್ನ ಕರೆಯಿಸಿ ಸಮಸ್ಯೆ ಬಗೆಹರಿಸುವಂತೆ ಸೂಚಿಸಿದ್ದಾರೆ. ಮಂಗಳವಾರದಿಂದ ಬಸ್ಸನ್ನ ಬೆಳಗ್ಗಿನ ಸಂದರ್ಭದಲ್ಲಿ ಬಿಡುತ್ತೇವೆ ಎಂದು ಘಟಕ ವ್ಯವಸ್ಥಾಪಕಿ ತಿಳಿಸಿದ್ದಾರೆ. Karavali Munjavu digital news, Subhash Karebail, Ankola.
ಮತ್ತೆ ಡ್ರೈವರ್ ಏನಂತಾನೆ, ಕಂಟ್ರೋಲರ್ ತಲೆ ಹಾಳಾಗಿದೆ, ಅವರೆಲ್ಲರೂ ಡ್ಯೂಟಿ ಆಗ್ತಾರಂತಾರೆ.
ನಾವು ಬೇರೆ ಡಿಪೋಗೆ ಡಿಪೆಂಡ್ ಆಗಿರ್ಬೇಕು ಸರ್. ಕುಮಟಾ, ಭಟ್ಕಳ, ಹೊನ್ನಾವರ ಬರ್ತಾವೆ.
ಅಲ್ಗೇರಿಗೆ 4 ಜನಕ್ಕೋಸ್ಕರ ಕರ್ಕೊಂಡು ಹೋಗ್ತಾರೆ.
ಈ ಬಸ್ ಅಲ್ಲಿಗೆ ಹೋಗುದು.
ಈ ಬಸ್ ಡ್ರೈವರ್ ನಮ್ ಕಂಡಕ್ಟರ್ ನಮ್ಗೆ ನಡ್ಕೊಂಡು ಹೋಗಂತಾನೆ.
ಕಳೆದ 2 ವರ್ಷಗಳ ನಂತರ ವಿದೇಶಿ ಪ್ರವಾಸಿಗರು ಅಧಿಕ ಸಂಖ್ಯೆಯಲ್ಲಿ ಗೋಕರ್ಣಕ್ಕೆ ಆಗಮಿಸಿದ್ದು, ಹಲವರು ತವರು ಮನೆಗೆ ಬಂದ ಸಂಭ್ರಮದಲ್ಲಿದ್ದಾರೆ. ಅನೇಕ ವರ್ಷಗಳಿಂದ ನಿರಂತರ ಆಗಮಿಸುತ್ತಿದ್ದವರಿಗೆ ಕೋವಿಡ್ ತಡೆ ಒಡ್ಡಿತ್ತು. ಆದರೆ ಈ ಸಂಕೋಲೆ ಕಳಚಿದ್ದು ಮತ್ತೆ ವಿದೇಶಿ ಪ್ರವಾಸೋದ್ಯಮ ಚಿಗುರೊಡೆದಿದೆ. ಬರಲಿರುವ ಕ್ರಿಸ್ಮಸ್ ಹಬ್ಬಕ್ಕೆ ಗೋಕರ್ಣದಲ್ಲಿ ವಾಸ್ತವ್ಯವಿದ್ದ ಪ್ರವಾಸಿಗರು ಭರ್ಜರಿ ತಯಾರಿ ನಡೆಸಿದ್ದು, ವಿವಿಧ ದೇಶದವರು ಸಂಭ್ರಮದ ಕ್ಷಣಕ್ಕಾಗಿ ಅಣಿಯಾಗ್ತಿದ್ದಾರೆ. ಫ್ರಾನ್ಸ್, ಇಟಲಿ, ರಷ್ಯಾ, ಇಂಗ್ಲೆಂಡ್ ಸೇರಿದಂತೆ ವಿವಿಧ ದೇಶಗಳಿಂದ ಬಂದಿರುವ ಪ್ರವಾಸಿಗರು ಗೋಕರ್ಣದ ಹಲವು ಮನೆಗಳಲ್ಲಿ ಕಡಲ ತೀರದ ವಸತಿ ಗೃಹದಲ್ಲಿ ತಂಗಿದ್ದಾರೆ. ಹಿಂದಿಗಿಂತಲೂ ಹೋಮ್ ಸ್ಟೇ, ವಸತಿ ಗೃಹಗಳು ಹೆಚ್ಚಾಗಿದ್ದರೂ ವಿದೇಶಿಗರು ತುಸು ಚೌಕಾಶಿಗೆ ಇಳಿಯುತ್ತಿರುವುದು ಕಂಡುಬಂದಿದೆ. ವಾರದ ಕೊನೆಗೆ ಬರುವ ದೆಹಲಿ, ಮುಂಬೈ, ಬೆಂಗಳೂರಿನ IT BT ನೌಕರರು ಹೆಚ್ಚಾಗಿ ಬರುವುದಲ್ಲದೆ ವರ್ಷದ ರಜೆ ಉಳಿಕೆ ಖಾಲಿ ಮಾಡುವ ಉದ್ಯೋಗಿ ಕುಟುಂಬದವರು ಸಮುದ್ರ ತೀರದ ರೆಸಾರ್ಟ್ಗಳನ್ನು ಈಗಾಗಲೇ ಕಾಯ್ದಿರಿಸಿದ್ದಾರೆ. ವಸತಿಗೃಹದ ಮಾಲಕರುಗಳು ಲೀಸ್ ಪಡೆದವರಿಗೆ ವಿದೇಶ ಪ್ರವಾಸಿಗರಿಗಿಂತಲೂ ದೇಶಿ ಮಂದಿಗೆ ಆದ್ಯತೆ ನೀಡೋದು ಹೆಚ್ಚಾಗಿದೆ. ಈ ನಡುವೆ ಬಾಡಿಗೆ ಬೈಕ್ಗಳಲ್ಲಿ ಪ್ರವಾಸಿಗರು ಸುತ್ತಲಿನ ಸ್ಥಳಗಳಿಗೂ ಹೋಗಿ ಬಂದು ಸೊಬಗನ್ನ ಸವಿಯುತ್ತಿದ್ದಾರೆ. ತಿಂಗಳುಗಟ್ಟಲೆ ಬುಕ್ಕಿಂಗ್ ಮಾಡಿಕೊಂಡವರು, ವರ್ಕ್ ಫ್ರಂ ಹೋಮ್ ಮಾಡಿಕೊಳ್ಳುವ ಮಂದಿ ಸಹ ಹೇರಳವಾಗಿದ್ದು, ವಿದೇಶಿ ಪ್ರವಾಸಿಗರಿಂದಲೇ ಗೋಕರ್ಣವು ಪ್ರವಾಸೋದ್ಯಮಕ್ಕೆ ಖ್ಯಾತಿ ಪಡೆದಿದ್ದು, ಮೋಜು ಮಸ್ತಿಗೆ ಆಗಮಿಸುವ ಟೆಕ್ಕಿ ಜೋಡಿಗಳ ಆರ್ಭಟದಿಂದಾಗಿ ವಿದೇಶಿಗರೇ ನೆಲೆ ಹುಡುಕಬೇಕಾದ ಪರಿಸ್ಥಿತಿ ಎದುರಾಗಿದೆ. ಗೋಕರ್ಣ ಕಡಲ ತೀರದ ಸೌಂದರ್ಯವನ್ನ ಜಗತ್ತಿಗೆ ಪರಿಚಯಿಸಿ ಪ್ರವಾಸೋದ್ಯಮಕ್ಕೆ ಹೊಸ ದಿಕ್ಕು ತೋರಿಸುವ ವಿದೇಶಿಗರಿಗೆ ಇಂದು ಸರಿಯಾದ ವಸತಿ ಸಿಗುತ್ತಿಲ್ಲ ಎಂಬ ಮಾತು ಕೇಳಿಬರ್ತಿದೆ. ಹೆಚ್ಚಾಗಿ ಇಲ್ಲಿನ ಕುಡ್ಲೆ ಕಡಲ ತೀರದಲ್ಲಿ ಉಳಿಯುತ್ತಿದ್ದ ವಿದೇಶಿಗರಿಗೆ ಸಮುದ್ರದಲ್ಲಿ ಈಜಾಡಲು ಬೋಟಿಂಗ್ನಿಂದ ತೊಂದರೆಯಾಗುತ್ತಿದ್ರೆ ಅತ್ತ ಉಳಿಯಲು ವಸತಿ ಗೃಹಗಳು ಸಿಗುತ್ತಿಲ್ಲ. ಹೀಗೆ ಹಲವು ಕಾರಣದಿಂದ ಬೀಚ್ನಿಂದ ದೂರವಾಗ್ತಿದ್ದಾರೆ. ವಿವಿಧ ದೇಶದಲ್ಲಿ ಪ್ರವಾಸಿ ವೀಸಾವನ್ನ 3 ತಿಂಗಳು ನಿಗದಿಪಡಿಸಿದ ಕಾರಣ ಗೋಕರ್ಣದಲ್ಲಿ ನಡೆಯುವ ಶಿವರಾತ್ರಿ ಮಹೋತ್ಸವದಲ್ಲಿ ಭಾಗವಹಿಸಲು ಅನುವು ಆಗುವಂತೆ ಸಮಯ ಹೊಂದಿಸಿ ವಿದೇಶದಿಂದ ಬರ್ತಿದ್ದಾರೆ. ಕ್ರಿಸ್ಮಸ್ಗೆ ಬಂದ್ರೆ ಶಿವರಾತ್ರಿಯನ್ನ ಮುಗಿಸಿ ಸ್ವದೇಶಕ್ಕೆ ತೆರಳಲು ಅನುಕೂಲವಾಗುವಂತೆ ಈಗಾಗಲೇ 600ಕ್ಕೂ ಹೆಚ್ಚು ಪ್ರವಾಸಿಗರು ಆಗಮಿಸಿದ್ದು, ಇನ್ನೆರಡು ದಿನದಲ್ಲಿ ಮತ್ತಷ್ಟು ವಿದೇಶಿಗರು ಬರುವ ನಿರೀಕ್ಷೆ ಇದೆ. Karavali Munjavu digital news, Vinayak Shastri, Gokarna. ವನವಾಸಿ ಕಲ್ಯಾಣದ ಗೋಕರ್ಣದಲ್ಲಿನ ಮನೆ ಪಾಠಗಳ ಕೇಂದ್ರದ ವಾರ್ಷಿಕೋತ್ಸವ ಕಾರ್ಯಕ್ರಮ ತಾರಮಕ್ಕಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಿತು. ಮುಖ್ಯ ಅತಿಥಿಯಾಗಿ ಕುಮಟಾದ ದಂತತಜ್ಞ ಡಾಕ್ಟರ್ ಸುರೇಶ್ ಹೆಗಡೆ, ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿಗೌಡ ಆಗಮಿಸಿದ್ದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಚನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಮೋಹನ್ ಮೂಡಂಗಿ, ನಿವೃತ್ತ ಸೈನಿಕ ಗಜಾನನ್ ಪೈ, ಬಿಜ್ಜೂರಿನ ಗೌಡರಾದ ಪ್ರಕಾಶ್ ಗೌಡ, ವನವಾಸಿ ಕಲ್ಯಾಣದ ರಾಮಚಂದ್ರ ಜಿ, ಶ್ರೀಧರ್ ಸಾಲೆಹಕ್ಕಲ್ ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರನ್ನ ಮನರಂಜಿಸಿತು. ಬಿಜ್ಜೂರು, ತಾರಮಕ್ಕಿ ಸೇರಿದಂತೆ ವಿವಿಧೆಡೆಯ ನಾಗರಿಕರು ಪಾಲ್ಗೊಂಡಿದ್ದರು. ಅಂಕೋಲಾ ಬಾಸ್ಗೋಡದ ಗಾಂವ್ಕರ್ ಮೆಮೋರಿಯಲ್ ಫೌಂಡೇಶನ್ ಆಶ್ರಯದಲ್ಲಿ 11ನೇ ವರ್ಷದ ಯುವ ಪ್ರತಿಭಾ ಪುರಸ್ಕಾರ ಹಾಗೂ ಉಪನ್ಯಾಸ ಕಾರ್ಯಕ್ರಮ ಜನವರಿ 1ರಂದು ಅಂಕೋಲಾದ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದಲ್ಲಿ ನಡೆಯಲಿದ್ದು, ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಸೋಮವಾರ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದ ಗಾಂವ್ಕರ್ ಮೆಮೋರಿಯಲ್ ಫೌಂಡೇಶನ್ ಅಧ್ಯಕ್ಷ ದೇವಾನಂದ್ ಗಾಂವ್ಕರ್, ಕಳೆದ 10 ವರ್ಷಗಳಿಂದ ಫೌಂಡೇಶನ್ ವತಿಯಿಂದ ಸಮಾಜದ ಸಾಧಕರನ್ನ ಗುರುತಿಸಿ ಗೌರವಿಸುವ, ಉಪನ್ಯಾಸಗಳ ಮೂಲಕ ಯುವ ಜನಾಂಗಕ್ಕೆ ಉತ್ತೇಜನ ನೀಡುವ, ಜಾನಪದೀಯ ಸಂಸ್ಕೃತಿಯನ್ನ ಪರಿಚಯಿಸುವ ಕಾರ್ಯಗಳು ನಡೆಯುತ್ತಾ ಬಂದಿದ್ದು ನಿರಂತರವಾಗಿ ಮುಂದುವರಿಯಲಿದೆ ಎಂದರು. ಜನವರಿ 1ರಂದು ಫೌಂಡೇಶನ್ನ 11ನೇ ವರ್ಷದ ಕಾರ್ಯಕ್ರಮ ವಿಭಿನ್ನವಾಗಿ ನಡೆಯಲಿದ್ದು, ಬ್ರಿಟಿಷ್ ಸರ್ಕಾರದ ಕಾಲದಲ್ಲಿ ಉತ್ತಮ ಆಡಳಿತಗಾರ ಎಂದೆನಿಸಿಕೊಂಡಿರುವ ಗೊನೆಹಳ್ಳಿ ವೆಂಕಣ್ಣ ನಾಯಕ್ ಜೀವನದ ಕುರಿತು ಉಪನ್ಯಾಸ, ಕಡು ಬಡತನದಲ್ಲೂ ಸ್ವಾತಂತ್ರ್ಯ ಹೋರಾಟಗಾರರಿಗಾಗಿ ಜೀವದ ಹಂಗು ತೊರೆದು ಸಹಾಯ ಮಾಡಿರುವ ಸಿದ್ದಾಪುರದ ದಲಿತ ಮಹಿಳೆ ಹಸಲರ್ ದೇವಿ ಸಂಸ್ಮರಣೆ, ಅಮೆರಿಕದ ಮೈಕ್ರೋಲ್ಯಾಂಡ್ ಕಂಪನಿ ಅಧಿಕಾರಿ ಮಂಜಾ ನಾಯಕರಿಗೆ ಗೌರವ ಸನ್ಮಾನ ಮೊದಲಾದ ಕಾರ್ಯಕ್ರಮಗಳು ಜರುಗಲಿವೆ. ಗಾಂವ್ಕರ್ ಮೆಮೋರಿಯಲ್ ಫೌಂಡೇಶನ್ನ 11ನೇ ವರ್ಷದ ಯುವ ಪ್ರತಿಭಾ ಪುರಸ್ಕಾರ ಮತ್ತು ಉಪನ್ಯಾಸ ಕಾರ್ಯಕ್ರಮವನ್ನು ಜನವರಿ 1ರಂದು ಟೆನ್ನಲ್ ಮ್ಯಾನ್ ಖ್ಯಾತಿಯ ಪದ್ಮಶ್ರೀ ಪುರಸ್ಕೃತ ಬಂಟ್ವಾಳದ ಅಮೈ ಮಹಾಲಿಂಗ ನಾಯ್ಕ್ ಉದ್ಘಾಟಿಸಲಿದ್ದು, ಕರಾವಳಿ ಮುಂಜಾವು ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗುತ್ತಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಯಕ್ಷಗಾನ ಕಲಾವಿದೆ ಪ್ರಾಧ್ಯಾಪಕಿ ಪ್ರಜ್ಞಾ ಮತ್ತಿಹಳ್ಳಿ ಉಪನ್ಯಾಸ ನೀಡಲಿದ್ದು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ 10 ಜನ ಯುವ ಪ್ರತಿಭೆಗಳಿಗೆ ಪುರಸ್ಕಾರ ನೀಡಿ ಗೌರವಿಸಲಾಗುವುದು ಎಂದು ತಿಳಿಸಿದರು.
ಈ ಒಂದು 11ನೇ ವರ್ಷದ ಕಾರ್ಯಕ್ರಮಕ್ಕೆ ಪದ್ಮಶ್ರೀ ಪುರಸ್ಕೃತ ಟನಲ್ ಮ್ಯಾನ್ ಎಂದೇ ಖ್ಯಾತರಾಗಿರುವ ಬಂಟ್ವಾಳದ ಅಮೈ ಮಹಾಲಿಂಗ ನಾಯಕರು ಆಗಮಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಬಹು ನಾವೆಲ್ಲರೂ ಅಭಿಮಾನ ಹಾಗೂ ಸಂತೋಷ ಪಟ್ಟುಕೊಳ್ಳುವ ವಿಷಯ ಏನಂತ ಹೇಳಿದ್ರೆ, ಸುಮಾರು 150 ವರ್ಷಗಳ ಹಿಂದೆ ಬ್ರಿಟಿಷ್ ಆಳ್ವಿಕೆಯ ಸರ್ಕಾರದಲ್ಲಿ ಕಲೆಕ್ಟರ್ ಆಗಿ ಅತ್ಯುತ್ತಮವಾಗಿ ಆಡಳಿತ ನಿರ್ವಹಿಸಿದ ಗೊದೆಹಳ್ಳಿ ವೆಂಕಣ್ಣ ನಾಯಕರ ಜೀವಮಾನದ ಸಾಧನೆಯ ಕುರಿತು ಯುವಜನಾಂಗಕ್ಕೆ ತಿಳಿಯಪಡಿಸಲು ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಉಪನ್ಯಾಸವನ್ನ ಡಾಕ್ಟರ್ ಪ್ರಜ್ಞಾ ಮತ್ತಿಹಳ್ಳಿ, ಸಹ ಪ್ರಾಧ್ಯಾಪಕರು ಹಾಗೂ ಖ್ಯಾತ ಯಕ್ಷಗಾನ ಕಲಾವಿದೆ, ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಕಿತ್ತೂರಿಯವರು ಉಪನ್ಯಾಸ ನೀಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ನಿಮ್ಮೆಲ್ಲರಿಗೂ ಆತ್ಮೀಯರು, ಕರಾವಳಿ ಮುಂಜಾವಿನ ವ್ಯವಸ್ಥಾಪಕ ಸಂಪಾದಕರು ಹಾಗೂ ಗಾಂವ್ಕರ್ ಮೆಮೋರಿಯಲ್ ಫೌಂಡೇಶನ್ಗೆ ಸಲಹೆಗಾರರಾಗಿರುವ ಸನ್ಮಾನ್ಯ ಶ್ರೀ ಗಂಗಾಧರ್ ಹಿರೇಗುತ್ತಿಯವರು ಕಾರ್ಯಕ್ರಮದ ವಹಿಸಲಿದ್ದಾರೆ.
ಸಂಘಟಕಿ ಅಕ್ಷತಾ ಕೃಷ್ಣಮೂರ್ತಿ ಮಾತನಾಡಿ, ಪ್ರತಿಭಾ ಪುರಸ್ಕಾರದ ಜೊತೆ ಸಾಮಾಜಿಕ ಸಂದೇಶ, ಸಂಸ್ಕೃತಿಯ ಬೆಳವಣಿಗೆ, ಸ್ವಾತಂತ್ರ್ಯ ಹೋರಾಟದ ಇತಿಹಾಸವನ್ನ ಮುಂದಿನ ಜನಾಂಗಕ್ಕೆ ತಲುಪಿಸುವ ಆಶಯದೊಂದಿಗೆ ಗಾಂವ್ಕರ್ ಮೆಮೋರಿಯಲ್ ಫೌಂಡೇಶನ್ ಕಾರ್ಯಕ್ರಮ ನಡೆಸುತ್ತಾ ಬಂದಿದ್ದು, ಪುಸ್ತಕಗಳನ್ನ ಕಾಣಿಕೆಯಾಗಿ ನೀಡುವ ಮೂಲಕ ಜಿಲ್ಲೆಯ ಸಾಹಿತ್ಯವನ್ನ ಪಸರಿಸುವ ಕೆಲಸ ಮಾಡುತ್ತಾ ಬಂದಿದೆ ಎಂದರು. ಗಾಂವ್ಕರ್ ಮೆಮೋರಿಯಲ್ ಫೌಂಡೇಶನ್ ಪ್ರಮುಖರುಗಳಾದ ರಘುವೀರ್ ಗಾಂವ್ಕರ್, ಶೇಖರ್ ಗಾಂವ್ಕರ್, ಅಕ್ಷಯ ಗಾಂವ್ಕರ್, ಗೌರೀಶ್ ನಾಯಕ್, ಕೃಷ್ಣಮೂರ್ತಿ ನಾಯಕ್, ವನಿತಾ ಗಾಂವ್ಕರ್, ವಿನಯ ನಾಯಕ್, ಗೋಪಾಲ್ ನಾಯಕ್, ಶಾಂತಲಾ ಗಾಂವ್ಕರ್ ಮೊದಲಾದವರು ಉಪಸ್ಥಿತರಿದ್ದರು. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Rajalakshmi Jewellers, gold jewellery 916 BIS hallmarked, natural diamond jewellery, natural gemstones. Akarsha fashion jewellery, silver jewellery and articles, purity 92.5 and 100%, 1 gram and imitation jewellery.
Get luxury and premium jewelry only at Rajalakshmi Jewelers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian Bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದಾಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ ವಿವಿ Shirodkar and Sons, Salmin Arcade, Green Street, Karwar.